ಸೌಜನ್ಯ ಕೇಸ್ನಲ್ಲಿ ಸಂತೋಷ್ ರಾವ್ ಅತ್ಯಾಚ ಕಿಡ್ನ್ಯಾಪ್ ಆಗಿದ್ದ ಬೆಳಿಗ್ಗೆನೆ ಬಂದಿದ್ದ ಅಂತ ಇದೇ ಅಧಿಕಾರಿನೇ ಹೇಳ್ತಾರೆ ಮಾವುತನ ಕೇಸ್ನಲ್ಲಿ ಹೇಳ್ತಾರೆ ಸಂತೋಷ್ ರಾವ್ ಇಪ್ಪತ್ತೊಂದು ದಿನದ ಹಿಂದೆ ಧರ್ಮಸ್ಥಳದಲ್ಲಿ ಇದ್ದ ಅವಾಗಿನ ತರ ಇದ್ದ ಅಂತ ಸೇಮ್ ಓ ಯೋಗೀಶ್ ಹೇಳ್ತಾರೆ ಅಂದ್ರೆ ಸಂತೋಷ್ ರಾವ್ ಒಬ್ಬ ಅಮಾಯಕನನ್ನ ಬಲಿಪಶು ಮಾಡಿ ಎರಡೂ ಪ್ರಕರಣದಲ್ಲಿ ಇದ್ದಂತಹ ನೈಜ ಅಪರಾಧಿಗಳನ್ನ ರಕ್ಷಣೆ ಮಾಡೋದಕ್ಕೆ ಇದೊಂದು ಕುತಂತ್ರ ಮಾಡಿದ್ದಾರೆ ಅಂತೇಳಿ ಬಹಳ ಸ್ಪಷ್ಟವಾಗಿ ಈ ಸಿ ವರದಿಯಲ್ಲಿ ಎದ್ದು ಕಾಣ್ತಾ ಇದೆ ಧರ್ಮಸ್ಥಳದಲ್ಲಿ ನಡೆದಂತಹ ಹತ್ಯಾಕಾಂಡದ ಎದುರುಗಡೆ ದರ್ಶನ್ ಕೇಸು ಪ್ರಜ್ವಲ್ ಕೇಸ್ ಏನೂ ಅಲ್ಲ ನಮ್ಮ ಹತ್ರ ಎಲ್ಲಾ ಮಾಹಿತಿಗಳು ಕೂಡ ನಮ್ಮ ಹತ್ರ ಇದೆ ಎರಡು ಸಾವಿರದ ಹನ್ನೆರಡು ಅಕ್ಟೋಬರ್ ಒಂಬತ್ತನೇ ತಾರೀಕಿಗೆ ಸೌಜನ್ಯ ಪ್ರಕರಣ ನಡೀತದೆ ಆ ಪ್ರಕರಣ ಅದರ ಆರೋಪಿಯನ್ನಾಗಿ ಸಂತೋಷ್ ರಾವ್ ಅನ್ನೋನನ್ನು ಮಾಡಿರ್ತಾರೆ ಅದಾದ ನಂತರ ಸಿ ಐ ಡಿ ತನಿಖೆಯಾಗುತ್ತೆ ಸಿ ಬಿ ಐ ತನಿಖೆ ಆಗುತ್ತೆ ಅದಾದ ನಂತರ ಬೆಂಗಳೂರಿನ ಮಾನ್ಯ ವಿಶೇಷ ನ್ಯಾಯಾಲಯ ಸಂತೋಷ್ ರಾವನ್ನು ನಿರ್ದೋಷಿ ಅಂತ ಖುಲಾಸೆ ಮಾಡ್ತದೆ ಇದು ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಷಯ ಆದರೆ ಅದೇ ಪ್ರಕರಣದ ಇಪ್ಪತ್ತೊಂದು ದಿನದ ಹಿಂದೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ನಾರಾಯಣ ಮತ್ತು ಯಮುನಾ ಅನ್ನುವ ನಾರಾಯಣ ಅಂತಂದರೆ ಧರ್ಮಸ್ಥಳದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಆನೆ ಮಾವುತನ ಕೆಲಸ ಮಾಡಿಕೊಂಡಿರ್ತಾನೆ ಅವ ಆತ ಮತ್ತು ಅವರ ತಂಗಿಯ ಕೊಲೆಗಳ ಜೋಡಿ ಕೊಲೆ ಆಗುತ್ತೆ ಸೌಜನ್ಯ ಪ್ರಕರಣದ ಇಪ್ಪತ್ತೊಂದು ದಿನದ ಹಿಂದೆ ಈಗ ವಿಷಯ ಇರೋದು ಎಲ್ಲರೂ ಕೂಡ ಸಂತೋಷರ ಅವನ ಬಗ್ಗೆ ಸಾಕಷ್ಟು ವಾದ ವಿವಾದ ಪರಸ್ಪರ ಚರ್ಚೆ ಈಗಲೂ ಕೂಡ ಒಂದು ವರ್ಗ ಅವನೇ ಇರ್ಬೋದು ಅವನೇ ಇರ್ತಾನೆ ಅಂತ ಒಂದು ವರ್ಗ ವಾದ ಮಾಡ್ತಾ ಇದೆ ನೀವು ಕೇಳ್ಬೋದು ಈ ವಿಷಯದಲ್ಲಿ ಮಾವುತನ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀರಿ ಅಂತ ಕೇಳ್ಬೋದು ಆದರೆ ಮಾವುತ ಜೋಡಿ ಕೊಲೆ ಪ್ರಕರಣ ಸಿ ರಿಪೋರ್ಟ್ ಅಂತ ವರದಿ ಕೊಟ್ಟು ಹನ್ನೊಂದು ವರ್ಷದ ಮೇಲಾಯಿತು ಸಿ ಅಂತ ಹೇಳಿದ್ರೆ ಆರೋಪಿ ನಾಪತ್ತೆ ಪತ್ತೆ ಆಗದ ವರದಿಯನ್ನ ಕೊಟ್ಟು ಹನ್ನೊಂದು ವರ್ಷದ ಮೇಲಾಯಿತು ಆದರೆ ಈ ವರದಿಯನ್ನ ಸಿ ವರದಿಯನ್ನ ಪೊಲೀಸ್ ಠಾಣೆ ಕೇಳಿದ್ರೆ ಕೊಡಲಿಲ್ಲ ಸಂಬಂಧಪಟ್ಟಂಥವ್ರೆ ನಾವಲ್ಲ ನಾವು ಥರ್ಡ್ ಪರ್ಸನ್ ಹಾಕ್ತೀವಿ ಸ್ಟ್ಯಾಂಡಿ ನಮ್ಗೆ ಇರೋದಿಲ್ಲ ಸಂಬಂಧಪಟ್ಟಂಥ ಆನೆ ಮಹಾವುತನ ಮಗ ಕೇಳಿದ್ರು ಕೂಡ ಕೊಟ್ಟಿರಲಿಲ್ಲ ಅದು ನಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರು ಇನ್ನು ಕೆಲವೊಬ್ಬರು ಅದು ಸುಟ್ಟು ಹಾಕಿದೀವಿ ಅಂತ ಹೇಳಿದರು ಆದರೆ ಸಂಬಂಧಪಟ್ಟಂಥ ನ್ಯಾಯಾಲಯದಲ್ಲಿ ಆ ಸಿ ವರದಿಯನ್ನು ತರಿಸಿ ನಾವು ನೋಡಿದಾಗ ಆಘಾತಕಾರಿ ವಿಷಯ ನಮ್ಮ ಗಮನಕ್ಕೆ ಬಂತು ಅದೇನು ಅಂತ ಹೇಳಿದರೆ ಮಾವುತ ಜೋಡಿ ಕೊಲೆ ಪ್ರಕರಣದಲ್ಲಿಯೂ ಕೂಡ ಯಾವ ರೀತಿ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಸಂತೋಷ್ ರಾವ್ ಅವರನ್ನು ಆರೋಪಿತನನ್ನಾಗಿ ಮಾಡಿದ್ರೋ ಸಕಾರಣ ಇಲ್ಲದೆ ಅದೇ ರೀತಿ ಮಾವುತ ಜೋಡಿ ಕೊಲೆ ಪ್ರಕರಣದಲ್ಲಿ ಕೂಡ ಅದೇ ಸಂತೋಷ್ ರಾವ್ ಸನ್ ಆಫ್ ಸುಧಾಕರ್ ರಾವ್ನನ್ನ ಆರೋಪಿಯನ್ನಾಗಿ ಮಾಡಿದ್ರು ಅದೇ ಸಂತೋಷ್ ರಾವ್ನ ಮತ್ತು ಅದೇ ತನಿಖಾಧಿಕಾರಿ ಸುಮಾರು ಜನ ಕೇಳ್ತಾ ಇದ್ರು ಯಾರು ಈ ಮಾವುತನ ಕೊಲೆ ಮತ್ತೆ ಯಾರು ಮಾಡಿರ್ಬೋದು ಯಾರು ಯಾರಿರ್ಬೋದು ಅಂತ ಆದ್ರೆ ಪೊಲೀಸ್ ಅಧಿಕಾರಿಗಳು ತನಿಖಾಧಿಕಾರಿ ಅದೇ ತನಿಖಾಧಿಕಾರಿ ಏನ್ ಮಾಡ್ತಾರೆ ಒನ್ಸ್ ಅಗೇನ್ ಸಂತೋಷ್ ರಾವ್ನನ್ನು ಅಕ್ಟೋಬರ್ ಹದಿನೇಳನೇ ತಾರೀಕಿಗೆ ಅವನು ಜುಡಿಷಿಯಲ್ ಕಸ್ಟಡಿಯಲ್ಲಿರ್ತಾನೆ ಮಂಗಳೂರು ಜೈಲಿನಲ್ಲಿರ್ತಾನೆ ಅವನನ್ನು ಕೋರ್ಟಿಗೆ ತರಿಸಿ ಅವನ ರಕ್ತದ ಮಾದರಿಯನ್ನ ಪರಿಶೀಲನೆ ಮಾಡ್ತಾರೆ ಯಾಕೆ ಅಂತ ಹೇಳಿದ್ರೆ ತಮಗೆ ದಾಖಲೆಯನ್ನು ನಾನು ಕೊಟ್ಟಿದ್ದೀನಿ ಮೊದಲೇ ಡಾಕ್ಯುಮೆಂಟ್ ಫಸ್ಟ್ ಪೇಜ್ ದಯವಿಟ್ಟು ನೋಡಿ ಇದು ಯಾವುದು ಕೂಡ ನಮ್ಮ ಉತ್ಪ್ರದೇಶ ಆಗಿ ನಾವು ಮಾತಾಡ್ತಾ ಇಲ್ಲ ದಾಖಲೆ ಏನಿದೆ ಅದರಲ್ಲಿರೋದನ್ನು ಹೇಳ್ತಾ ಇದ್ದೀನಿ ಮೊದಲೇ ದಾಖಲೆಯಲ್ಲಿ ಇದರಲ್ಲಿ ನಿಮಗೆ ಸರಿಯಾಗಿ ಕಾಣಲಿಲ್ಲ ಅಂದ್ರೆ ಸಾಫ್ಟ್ ಕಾಪಿನೂ ಕೂಡ ಇದೆ ಅದ್ರ ಸ್ವಲ್ಪ ಪ್ರಿಂಟಿನೂ ಚೆನ್ನಾಗಿದೆ ಅದರಲ್ಲಿ ಹಾಗೆ ಇದ್ದಂತಹ ಪೊಲೀಸ್ ತನಿಖಾಧಿಕಾರಿ ಪ್ರಭಾರಿ ತನಿಖಾಧಿಕಾರಿ ಪಿ ಎಸ್ ಐ ಯೋಗೀಶ್ ಅವರು ಹೇಳ್ತಾರೆ ಘಟನೆ ನಡೆದ ಸಂದರ್ಭದಲ್ಲಿ ಸಂತೋಷ್ ರಾವ್ ಅಲ್ಲೇ ಇದ್ದ ಘಟನೆ ಅಂದ್ರೆ ಏನು ಮಾವುತನ ಕೊಲೆನ ಸೌಜನ್ಯ ಪ್ರಕರಣದ ಬಗ್ಗೆ ಮಾತಾಡ್ತಾ ಇಲ್ಲ ಇದು ಪೂರ್ತಿ ಮಾವುತನ ಕೊಲೆ ಪ್ರಕರಣದಲ್ಲಿ ಮಾವುತನ ಕೊಲೆ ನಡೆದಾಗ ಸಂತೋಷ್ ರಾವ್ ಅಲ್ಲೇ ಇದ್ದ ಅಂತ ಸ್ವತಃ ಪಿ ಎಸ್ ಐ ಯೋಗೀಶ್ ಅವ್ರು ಹೇಳ್ತಾರೆ ಆದರೆ ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಆ ಘಟನೆ ನಡೆದ ಬೆಳಗ್ಗೆನೇ ಬಂದಿದ್ದ ಅಂತ ಹೇಳ್ತಾರೆ ಅದೇ ಐಒ ಸೇಮ್ ಓ ಬೇರೆಯವರಲ್ಲ ಸೇಮ್ ಐವ್ ಹೇಳ್ತಾರೆ ಸೌಜನ್ಯ ಪ್ರಕರಣದಲ್ಲಿ ಬೆಳಗ್ಗೆನೆ ಕುಕೆ ಸುಬ್ರಹ್ಮಣ್ಯಂ ಬಂದಿದ್ದ ಅಂತ ಯೋಗೀಶ್ ಅವರು ಹೇಳ್ತಾರೆ ಅದರ ದಾಖಲೆಯನ್ನು ಕೂಡ ನಿಮ್ಗೆ ಕೊಟ್ಟಿದ್ದೀನಿ ಆ ನಂತರ ಸಿ ಬಿ ಐ ಇನ್ವೆಸ್ಟಿಗೇಷನ್ ಅಲ್ಲಿ ಕೂಡ ಹೇಳ್ತಾರೆ ರಾಜು ಅಂತ ಡಿ ಎಸ್ ಪಿ ಅವರು ಸಿ ಬಿ ಐ ಅಧಿಕಾರಿಗಳು ಅವರು ಹೇಳ್ತಾರೆ ನಾವು ಇನ್ವೆಸ್ಟಿಗೇಷನ್ ಮಾಡಿದಾಗ ಗೊತ್ತಾಗತ್ತೆ ಕೊನೆ ವಾರದವರೆಗೂ ಕೂಡ ಸೆಪ್ಟೆಂಬರ್ ಕೊನೆ ವಾರದವರೆಗೂ ಕೂಡ ಸಂತೋಷ್ ರಾವ್ ಶೃಂಗೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಅಂತ ಸೌಜನ್ಯ ಪ್ರಕರಣದಲ್ಲಿ ಹೇಳ್ತಾರೆ ಮಾವತ ಪ್ರಕರಣದಲ್ಲಿ ಹೇಳ್ತಾರೆ ಆ ಸಂದರ್ಭದಲ್ಲಿ ಅಂದ್ರೆ ಇಪ್ಪತ್ತೊಂದು ದಿನದ ಹಿಂದೆ ಮಾವತ ಪ್ರಕರಣ ನಡೆದಿದ್ದು ಯೋಗೀಶ್ ಅವರು ಹೇಳ್ತಾರೆ ಅಲ್ಲೇ ಇದ್ದ ಅಂತ ಸಂತೋಷ್ ರಾವ್ ಅಲ್ಲೇ ಇದ್ದ ಅಂತ ಇನ್ನೂ ಒಂದು ಮುಖ್ಯವಾದ ವಿಷಯ ಅವನ ರಕ್ತದ ಮಾದರಿ ಯಾಕೆ ಕಲೆಕ್ಟ್ ಮಾಡ್ಕೋತಾರಂತ ಹೇಳಿದ್ರೆ ಕೋರ್ಟ್ ಅಲ್ಲಿ ತುಂಬಿದ ಕೋರ್ಟ್ನಲ್ಲಿ ಪಂಚರ ಸಮಕ್ಷಮ ಕಲೆಕ್ಟ್ ಮಾಡ್ಕೋತಾರೆ ಹದಿನೇಳನೇ ತಾರೀಕಿಗೆ ಸಂತೋಷ್ ರಾವ್ನ ಮೇಲೆ ರಕ್ತದ ಕಲೆ ಇರುವಂತಹ ಅವನನ್ನ ಅರೆಸ್ಟ್ ಮಾಡಿದಾಗ ಅವನ ಹತ್ರ ರಕ್ತದ ಕಲೆ ಇರುವಂತಹ ಬಟ್ಟೆಗಳನ್ನ ನಾವು ಜಪ್ತಿ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾರೆ ಮಾವುತನ ಕೇಸ್ನಲ್ಲಿ ಆದರೆ ಸೌಜನ್ಯ ಪ್ರಕರಣದಲ್ಲಿ ಅದು ಇಲ್ಲವೇ ಇಲ್ಲ ಹಾಗಿದ್ರೆ ರಕ್ತದ ಕಲೆ ಯಾರದದು ವೆರಿ ಸೀರಿಯಸ್ ಇಶ್ಯೂ ಅಂದ್ರೆ ಒಬ್ಬೇ ಐಒ ಅವಾಗಲೂ ಕೂಡ ಯೋಗೀಶ್ ಅವರೇ ಇರ್ತಾರೆ ಬೆಳ್ತಂಗಡಿ ಪ್ರಭಾರಿ ಇನ್ಚಾರ್ಜ್ ಅವರೇ ಇರ್ತಾರೆ ಮಾವುತನ ಪ್ರಕರಣದಲ್ಲಿ ಇದೆ ನೋಡಿ ಸರ್ಟಿಫೈಡ್ ಕಾಪಿ ಇದು ದಿಸ್ ಈಸ್ ಸರ್ಟಿಫೈಡ್ ಕಾಪಿ ಪ್ರೊವೈಡೆಡ್ ಬೈ ಹಾನರೇಬಲ್ ಕೋರ್ಟ್ ಬೆಳ್ತಂಗಡಿ ಸೆಷನ್ಸ್ ಕೋರ್ಟ್ ನಿಂತರ ಕೊಟ್ಟಂತಹ ಸರ್ಟಿಫೈಡ್ ಕಾಪಿ ಇದು ಎಂಟೈರ್ ಸಾಫ್ಟ್ ಕಾಪಿ ಇದೆ ಕಳಿಸಿರ್ತೇನೆ ನಾನು ಪ್ರೆಸ್ ಕ್ಲಬ್ಗೆ ಕಳಿಸಿರ್ತೇನೆ ತಾವು ತಗೋಬಹುದು ಅಂದ್ರೆ ಒಂದು ಪ್ರಕರಣದಲ್ಲಿ ಹೇಳ್ತಾರೆ ಸಂತೋಷದ ಮೇಲೆ ರಕ್ತದ ಕಲೆ ಇರುವಂತದ್ದು ಅಂತ ಹೇಳಿ ಮಾವುತನ ಪ್ರಕರಣದಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಅದನ್ನು ಪ್ರೊಡ್ಯೂಸ್ ಮಾಡೇ ಇಲ್ಲ ಅದರದ್ದು ಒಂದು ಕಾಪಿ ತಮಗೆ ಹಾಕಿದ್ದೀನಿ ಇಲ್ಲಿ ಸೆಕೆಂಡ್ ಸೆಕೆಂಡ್ ಡಾಕ್ಯುಮೆಂಟ್ ಇದು ನೋಡಿ ಸಿ ಬಿ ಐ ಸಲ್ಲಿಸಿದಂತಹ ಚಾರ್ಜ್ ಶೀಟ್ ಇದು ಸಿ ಬಿ ಐ ಸಲ್ಲಿಸಿದಂತಹ ಚಾರ್ಜ್ ಶೀಟ್ನಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಅವನಿಂತರ ಏನೇನು ಕಲೆಕ್ಟ್ ಮಾಡ್ಕೊಂಡಿದ್ದೀವಿ ಅಂತ ಎಲ್ಲ ಹಾಕಿದ್ದಾರೆ ಇದರಲ್ಲಿ ರಕ್ತದ ಕಲೆ ಇರುವಂತಹ ಬಟ್ಟೆಯ ಉಲ್ಲೇಖ ಇಲ್ಲವೇ ಇಲ್ಲ ಸೌಜನ್ಯ ಪ್ರಕರಣದ ಇದು ಇದು ಸೌಜನ್ಯ ಪ್ರಕರಣದ್ದು ಆದ್ರೆ ಮಾವುತನ ಪ್ರಕರಣದಲ್ಲಿ ಹೇಳ್ತಾರೆ ರಕ್ತದ ಕಲೆ ಇತ್ತು ಅಂತ ಹೇಳ್ತಾರೆ ಸೇಮ್ ಆಯು ಮಾವುತ ಜೋಡಿ ಕೊಲೆ ಪ್ರಕರಣದಲ್ಲಿ ರಾಜೇಂದ್ರ ಎಂಬ ವ್ಯಕ್ತಿಯಿಂದ ದೂರು ಪಡಿತಾರೆ ಎಫ್ ಐ ಆರ್ ಮಾಡಿದ್ದು ಮಾವುತನ ಕೊಲೆ ಪ್ರಕರಣದಲ್ಲಿ ದೂರು ಕೊಟ್ಟಂತವ್ರು ಯಾರು ಅಂತ ಹೇಳಿದ್ರೆ ರಾಜೇಂದ್ರ ರೈ ಹರ್ಷೇಂದ್ರ ಕುಮಾರ್ ಅವರಂದ ಅತ್ಯಾಪ್ತ ಆದರೆ ಆ ನಾರಾಯಣ ಮಾವುತನ ಸಂಬಂಧಿಕರ ಅವರು ಕಂಪ್ಲೇಂಟ್ ಕೊಡೋಕೆ ರೆಡಿ ಇರ್ತಾರೆ ಅವ್ರ ಕಂಪ್ಲೇಂಟ್ ತಗೊಳ್ಳೋದಿಲ್ಲ ಯಾವುದಾದ್ರೂ ಕೊಲೆ ಪ್ರಕರಣ ಆದಾಗ ಆ ಕೊಲೆ ಆದಂಥ ವ್ಯಕ್ತಿಯ ಸಂಬಂಧಿಕರ ಒಂದು ಕಂಪ್ಲೇಂಟ್ ತಗೋಬೇಕು ಒಂದು ವೇಳೆ ಅನ್ಕ್ಲೇಮ್ಡ್ ಡೆಡ್ ಬಾಡಿ ಇದ್ರೆ ದರ್ಶನ್ ಪ್ರಕರಣದಲ್ಲಿ ಆಯ್ತಲ್ಲ ಕೊಟ್ಟಂತವರು ಡೆಡ್ ಬಾಡಿ ಯಾರ ಮನೆ ಎದುರುಗಡೆ ಬಿದ್ದಿತ್ತು ಆ ಮನೆ ಓನರ್ ಕೊಟ್ಟಿದ್ರು ಯಾಕಂತ ಹೇಳಿದ್ರೆ ಆ ಹೊತ್ನಲ್ಲಿ ದಟ್ ವಾಸ್ ಅನ್ಕ್ಲೇಮ್ಡ್ ರೇಣುಕಾ ಸ್ವಾಮಿ ಬಾಡಿ ಅನ್ಕ್ಲೇಮ್ಡ್ ಅವಾಗ ಆದ್ರೆ ಇಲ್ಲಿ ಸ್ವತಃ ಸತ್ತಂತ ಮೃತರನ್ನ ಮಗ ಇರ್ತಾನೆ ಇರ್ತಾರೆ ಅವ್ರು ಕಂಪ್ಲೇಂಟ್ ತಗೋದಿಲ್ಲ ರಾಜೇಂದ್ರ ರೈ ಕಂಪ್ಲೇಂಟ್ ತಗೋತಾರೆ ಇಲ್ಲಿ ಹೀ ಬಿಕಮ್ಸ್ ದ ಕಂಪ್ಲೇಂಟ್ ಎಲ್ಲರಿಗೂ ಸಂಶಯ ಇದ್ದಿದ್ದು ರಾಜೇಂದ್ರ ರೈ ಮೇಲೇ ಇರ್ತದೆ ಇವನೇ ಕೊಂದಿರಬಹುದು ಅಂತ ಸಂಶಯವನ್ನ ನಾನು ಹೇಳ್ತಾ ಇಲ್ಲ ಆ ಮೃತ ನಾರಾಯಣನ ಮಕ್ಕಳೇ ಹೇಳಿದ್ದಾರೆ ಅವನ ಹೆಂಟಿನೂ ಕೂಡ ಹೇಳಿದ್ದಾರೆ ಆದರೂ ಕೂಡ ಆ ಯಾರ ಮೇಲೆ ಸಂಶಯ ಇರ್ತದೆ ಅವ್ರದೇ ಎಫ್ ಐ ಆರ್ ಈಗ ದರ್ಶನ ಕೇಸ್ನಲ್ಲಿ ರೇಣುಕಾ ಸ್ವಾಮಿ ಮರ್ಡರ್ ಕೇಸ್ನಲ್ಲಿ ದರ್ಶನ್ನೇ ಕಂಪ್ಲೇಂಟ್ ಆದ್ರೆ ಏನಾಗ್ತಿತ್ತು ದರ್ಶನನ್ನೇ ಅವನ ಕಡೆಯಿಂದ ಕಂಪ್ಲೇಂಟ್ ತಗೊಂಡ್ಬಿಟ್ರೆ ಏನಾಗ್ತಿತ್ತು ಇಲ್ಲೂ ಹಂಗೆ ಆಗಿದೆ ಇನ್ನೊಂದು ಆಘಾತಕಾರಿ ವಿಷಯ ಹೇಳ್ತಾರೆ ಇದರಲ್ಲಿ ಸಿ ವರದಿಯಲ್ಲಿರ್ ಇದೆ ಅದು ಸಿ ರಿಪೋರ್ಟ್ನಲ್ಲಿ ಡಾಕ್ಟರ್ ಆ್ಯಡಮ್ ಬಹುಶಃ ತಾವು ಈ ಹೆಸರನ್ನ ಈ ವೈದ್ಯಾಧಿಕಾರಿಯ ಹಿರಿಯ ವೈದ್ಯಾಧಿಕಾರಿ ಹೆಸರನ್ನ ತಾವೆಲ್ಲರೂ ಕೂಡ ಕೇಳಿರ್ತೀರಿ ಇತ್ತೀಚೆಗೆ ನಿಧನರಾದರು ಅತ್ಯಂತ ಸಂಶಾಸ್ಪದ ರೀತಿಯಲ್ಲಿ ಕೋಮಾದಲ್ಲಿ ಹೋಗಿ ನಿಧನರಾದರು ಅದೇ ಡಾಕ್ಟರ್ ಆ್ಯಡಮ್ ಮಾವುತ ಕೊಲೆ ಪ್ರಕರಣದ ಪೋಸ್ಟ್ ಮಾರ್ಟಮ್ ಮಾಡಿದಂತ ಅಧಿಕಾರಿ ಅವರು ಕೊಟ್ಟಂತ ಪೋಸ್ಟ್ ಮಾರ್ಟಮ್ನಲ್ಲಿ ಇದೆ ನಾರ ಯಮುನಾಳ ಅತ್ಯಾಚಾರ ಆಗಿರಬಹುದು ಅನ್ನೋ ಒಂದು ಡೌಟ್ ಮೇಲೆ ವೆಜನೈಲ್ ಸ್ವಾಬನ್ನು ಮತ್ತು ಮತ್ತೆ ಹೇರನ್ನು ಹೇರ್ ಎಫ್ ಎಸ್ ಎಲ್ ರಿಪೋರ್ಟ್ಗೆ ಕಳಿಸಿ ಅಂತ ಶಿಫಾರಸು ಮಾಡ್ತಾರೆ ಸಂತೋಷ್ ಒಂದು ಡಿ ಎನ್ ಎ ಕಳಿಸ್ತಾರೆ ಯಮುನಾರ್ದು ಕೂಡ ವಿಜಿನಲ್ ಸ್ವಾಬ್ ಕಳಿಸ್ತಾರೆ ಅದರಲ್ಲಿ ಗೊತ್ತಾಗುತ್ತೆ ಸಂತೋಷ್ ರಾವ್ ಪಾತ್ರ ಏನೂ ಇಲ್ಲ ಅಂತ ಹೇಳಿ ಅವರೇ ಉಲ್ಲೇಖ ಮಾಡಿದ್ದಾರೆ ಇದರಲ್ಲಿ ಸಿ ರಿಪೋರ್ಟ್ ನಲ್ಲಿ ಇದೆ ಏನು ಪಾತ್ರ ಇಲ್ಲ ಅಂತ ಹೇಳಿದ್ರು ಕೂಡ ಮೂರು ವರ್ಷದವರೆಗೆ ಅವನನ್ನ ಆರೋಪಿಯನ್ನಾಗಿ ಆರೋಪಿಯನ್ನಾಗಿಟ್ಕೋತಾರೆ ಸಂತೋಷ್ ರಾವ್ ನಮ್ಮತನ ಪ್ರಕರಣದಲ್ಲಿ ಏನಿದ್ರ ಅರ್ಥ ನಿಜವಾಗ್ಲೂ ಕೂಡ ಯಾರನ್ನ ತನಿಖೆ ಮಾಡಬೇಕಾಗಿತ್ತು ಆ ಮಾವುತನ ಹೆಂಡತಿ ಕಂಪ್ಲೇಂಟ್ ಕೊಟ್ಟಿದ್ದು ಹರ್ಷೇಂದ್ರ ಕುಮಾರ್ ಅವ್ರ ಮೇಲೆ ಇದನ್ನ ನಾನು ಹೇಳ್ತಾ ಇಲ್ಲ ಅಥವಾ ಅವ್ರಿಗೆ ಅಪಪ್ರಚಾರ ಮಾಡಬೇಕು ಶ್ರೀ ಕ್ಷೇತ್ರಕ್ಕೆ ಅಪಮಾನ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಹೇಳ್ತಾ ಇಲ್ಲ ದಾಖಲೆಯಲ್ಲಿ ಏನಿದೆ ಯಥಾವತ್ತಾಗಿ ನಾವು ಹೇಳ್ತಾ ಇದ್ದೀವಿ ಮತ್ತೆ ಎರಡ್ ಸಾವಿರದ ಹದಿಮೂರಲ್ಲಿ ಆಗಿನ ತನಿಖಾಧಿಕಾರಿ ಹೇಳ್ತಾರೆ ಹರ್ಷೇಂದ್ರ ಕುಮಾರ್ ಅವರ ವಿಚಾರಣೆ ನಾವು ಮಾಡಿದ್ದೀವಿ ಅಂತ ಹೇಳಿ ಆದ್ರೆ ಯಾವಾಗ ವಿಚಾರಣೆ ಮಾಡಿದ್ರಿ ಯಾವ ಸಮಯದಲ್ಲಿ ಮಾಡಿದ್ರಿ ಎಲ್ಲಿ ಮಾಡಿದ್ರಿ ಅದು ಯಾವುದು ಕೂಡ ವರದಿಯಲ್ಲಿ ಹೇಳೋದಿಲ್ಲ ಬರೀ ನಾವು ವಿಚಾರಣೆ ಮಾಡಿದ್ವಿ ಅಂತ ಹೇಳ್ತಾರೆ ಹರ್ಷೇಂದ್ರ ಕುಮಾರ್ ಅವರ ಹೇಳಿಕೆ ಸಂಪೂರ್ಣ ಗೊಂದಲದಿಂದ ಕೂಡಿದೆ ಇದರಲ್ಲಿ ಸ್ಪಷ್ಟವಾಗಿ ಅವ್ರು ಹೇಳೋದೇ ಇರಲಿಲ್ಲ ಅವ್ರು ಏನು ಹೇಳಿದ್ರು ಅನ್ನೋದನ್ನ ಈ ಇನ್ಸ್ಪೆಕ್ಟರ್ ಹೇಳ್ತಾರೆ ಆನೆ ಮಾವುತನ ಜಾಗೆ ಬಗ್ಗೆನೂ ಕೂಡ ಕೆಲವೊಬ್ರು ವಾದ ಏನೋ ಹೇಳ್ತಾರೆ ಅದು ಅವಂದೇ ಅದು ಧರ್ಮಸ್ಥಳದ ಜಾಗೆ ಇತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಜಾಗ ಇತ್ತು ಅಂತ ಹೇಳಿ ಆದ್ರೆ ಶವ ಪಂಚನಾಮೆ ಮಾಡಬೇಕಾದ್ರೆ ಪೊಲೀಸ್ ಅಧಿಕಾರಿಗಳು ಆಗ ಕಲೈಮಾರ್ ಅಂತ ಏಸ ಇರ್ತಾರೆ ಇನ್ಸ್ಪೆಕ್ಟರ್ ಲಿಂಗಪ್ಪ ಅಂತ ಇರ್ತಾರೆ ಅವರು ವಸ್ತುನಿಷ್ಠವಾಗಿ ವರದಿಯನ್ನ ಕೊಡ್ತಾರೆ ಆ ಜಾಗೆ ಕಂದಾಯ ಅಧಿಕಾರಿಗಳ ದಾಖಲೆಯನ್ನ ಪರಿಶೀಲನೆ ಮಾಡಿ ಆ ಒಂದು ವರದಿ ಕೊಡ್ತಾರೆ ಆ ವರದಿಯಲ್ಲಿದೆ ಆ ಮನೆ ಕಟ್ಟಡ ಸಂಖ್ಯೆ ಒನ್ ಆಬ್ಲಿಕ್ ಒನ್ ಥರ್ಟಿ ಟು ಮತ್ತು ಅದರ ಸುತ್ತಮುತ್ತಲಿನ ಜಾಗೆ ಮಾವುತನದೇ ಆಗಿರುತ್ತದೆ ಅಂತ ಹೇಳಿ ಸಾಕ್ಷಿ ಪಂಚರ ಸಮಕ್ಷಮದಲ್ಲಿನೇ ವರದಿಯನ್ನ ಕೊಡ್ತಾರೆ ಹಾಗಿದ್ರೆ ಇದು ಘಟನೆ ಆಗಿರೋದು ಅದಕ್ಕೆ ತನಿಖೆ ಯಾರ ಮೇಲೆ ಮಾಡಬೇಕಾಗಿತ್ತು ಬ್ಲಡ್ ಸ್ಯಾಂಪಲ್ ಯಾರು ತಗೋಬೇಕಾಗಿತ್ತು ಅದೇ ರಾಜೇಂದ್ರ ರಾಯ್ ಹರ್ಷೇಂದ್ರ ಕುಮಾರ್ ಅವ್ರದ್ದು ಬ್ಲಡ್ ಸ್ಯಾಂಪಲ್ ತಗೊಳ್ಬೇಕಾಗಿತ್ತು ಆದ್ರೆ ಏನ್ ಮಾಡಿದ್ರು ಇವರು ಒನ್ಸ್ ಅಗೇನ್ ಸೇಮ್ ಸಂತೋಷ್ ರಾವ್ನನ್ನೇ ಸೇರಿಸಿದ್ರು ಅದರಲ್ಲಿ ಯಾಕಂತ ಹೇಳಿದ್ರೆ ಎರಡು ಎರಡು ಮೂರು ವರ್ಷ ಅದು ಎಳಿತಾ ಹೋಗ್ಬೇಕು ಈ ಕಡೆ ನಿಜವಾಗ್ಲೂ ಯಾರನ್ನ ತನಿಖೆ ಮಾಡಬೇಕು ಅವ್ರನ್ನ ಇವ್ರು ಮಾಡುದೇನೆ ಇಲ್ಲ ಸೌಜನ್ಯ ಪ್ರಕರಣದಲ್ಲಿನೂ ಅದೇ ಆಗಿತ್ತು ಸೌಜನ್ಯ ಪ್ರಕರಣದಲ್ಲಿ ಈಗ ಮೊನ್ನೆ ಹೋದ ವರ್ಷ ನ್ಯಾಯಾಲಯ ಹೇಳ್ತು ಅಲ್ಲ ಅಂತ ಹೇಳಿ ಮಾವತನ ಪ್ರಕರಣದಲ್ಲಿ ಸೌಜನ್ಯ ಅಲ್ಲ ಅಂತ ಹೇಳಿ ಡಿ ಎನ್ ಎಫ್ ಎಸ್ ಎಲ್ ಹೇಳಿದ ಮೇಲೆ ಅವನ ಹೆಸರು ತೆಗಿತಾರೆ ಸೌಜನ್ಯ ಪ್ರಕರಣದಲ್ಲಿ ಕೂಡ ಒನ್ಸ್ ಅಗೇನ್ ಡಿ ಎನ್ ಎ ನಲ್ಲಿ ಹೇಳ್ತದೆ ಮಾ ಸಂತೋಷ್ ರಾವ್ಗೂ ಕೂಡ ಮತ್ತೆ ಸೌಜನ್ಯ ಯಾವುದು ಟ್ಯಾಲಿ ಆಗ್ತಾ ಇಲ್ಲ ಅಂತ ಹೇಳ್ತಾರೆ ಎಫ್ ಎಸ್ ಎಲ್ ರಿಪೋರ್ಟ್ ಇದೆ ಚಾರ್ಜ್ ಶೀಟ್ ಅಲ್ಲಿದೆ ಸಿಬಿಐ ಎಸ್ ಎಲ್ಸಿದಂತ ಚಾರ್ಜ್ ಶೀಟ್ ಇದೆ ಆದರೂ ಕೂಡ ಸಂತೋಷ್ ರಾವ್ನ ತಿ ಅಂದ್ರೆ ಇಲ್ಲಿ ನಿಜವಾದ ಅಪರಾಧಿಗಳು ಯಾರಿದ್ದಾರೆ ಅವ್ರನ್ನ ಇದುವರೆಗೂ ಕೂಡ ಅರೆಸ್ಟ್ ಮಾಡೋದಿರಲಿ ಬರೀ ಒಂದು ಎನ್ಕ್ವೈರಿ ಕೂಡ ಮಾಡಿಲ್ಲ ಇದನ್ನು ನಾನು ಹೇಳ್ತಾ ಇಲ್ಲ ಒನ್ಸ್ ಅಗೇನ್ ಆ ರಿಪೀಟ್ ಸಿ ರಿಪೋರ್ಟ್ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ ಇನ್ನೊಂದು ಸುಳ್ಳು ಪ್ರಚಾರವನ್ನ ಮಾಡ್ತಾ ಇದ್ರು ನಮ್ಮ ಮೇಲೆ ಮಾವತನ ಪ್ರಕರಣದ ಬಗ್ಗೆ ಕೆಲವೊಬ್ರು ಮಾವತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಕ್ಕಿ ಪಿಕ್ಕಿಯವರು ಮಾಡಿದ್ದಾರೆ ಮೈಸೂರಿನವರು ಮಾಡಲಿರುವಂತ ಹಕ್ಕಿ ಪಿಕ್ಕಿಯವರು ಅಥವಾ ಆರ್ ನಗರ ಸಮೀಪ ಇರುವಂತ ಕೃಷ್ಣ ಪಕ್ಷಿರಾಜಪುರದಲ್ಲಿ ಇದ್ದಂತಹ ಹಕ್ಕಿ ಪಿಕ್ಕಿ ಜನಾಂಗದವರು ಮಾಡಿದ್ದಾರೆ ಈಗ ಅವರು ಮೈಸೂರು ಇದ್ದಾರೆ ಹಿಂಗಾಗಿ ಅವ್ರನ್ನ ಅರೆಸ್ಟ್ ಮಾಡಕ್ಕೆ ಅಂತ ಅಂತೇಳಿ ಸುಳ್ಳು ಅಪಪ್ರಚಾರವನ್ನ ಮಾಡ್ತಾನೆ ಬಂದ್ರು ಇದೇ ಸಿ ರಿಪೋರ್ಟ್ ಕೊನೆ ಪೇಜ್ನಲ್ಲಿದೆ ಹಕ್ಕಿ ಪಿಕ್ಕಿ ಅವ್ರನ್ನ ಅದರಲ್ಲಿ ಇಂದ್ರ ಮಂಜು ಅಲಿಯಾಸ್ ಮಂಜುನಾಥ ಮತ್ತು ಕಾದಲನ್ ಮೂರು ಜನರ ಮೇಲೆ ಸಂಶಯ ಇತ್ತು ತನಿಖೆ ಮಾಡಿದ್ವಿ ಆದ್ರೆ ಯಾವುದೇ ಸಾಕ್ಷಿ ಆಧಾರಗಳು ಲಭ್ಯವಿರುವುದಿಲ್ಲ ಅಂತ ಸ್ಪಷ್ಟವಾಗಿ ಈ ಸಿ ವರದಿಯಲ್ಲಿ ಹೇಳಿದೆ ಮತ್ತೆ ಮಾಡಿದವರು ಯಾರು ಇಲ್ಲಿ ಸಂತೋಷ್ ರಾವನ್ನು ಸೇರಿಸಿದ್ರಿ ಅಮಾಯಕವಾಗಿ ಮೂರು ವರ್ಷ ಮೂರು ವರ್ಷ ಮಾವುತನ ಕೇಸ್ನಲ್ಲಿ ಸಂತೋಷ್ ರಾವ್ನ ಇದರಲ್ಲಿ ಆರೋಪಿಯನ್ನಾಗಿ ಮಾಡಿದ್ರಿ ಅವನು ಬ್ಲಡ್ ಸ್ಯಾಂಪಲ್ ತಗೊಂಡಿದ್ರಿ ಯಾರು ತಗೋಬೇಕಾಗಿತ್ತು ಅವ್ರು ತಗೊಂಡೇ ಇಲ್ಲ ಅದು ಸುಂದರಿ ಸ್ಟೇಟ್ಮೆಂಟ್ ಇದೆಯಾ ಸ್ವತಃ ಆ ಮಾವುತನ ಹೆಂಡತಿ ಹೇಳ್ತಾಳೆ ಆಸ್ತಿ ಸಲುವಾಗಿನೇ ಇದು ಅಂತ ಹೇಳಿ ಇದು ಮೃತ ನಾರಾಯಣನ ಪತ್ನಿ ಸುಂದರಿಯ ಸ್ಟೇಟ್ಮೆಂಟ್ ಅವಾಗಿಂದಿದೆ ಎಲ್ಲೂ ಕೂಡ ಟೆಲಿಕಾಸ್ಟ್ ಮಾಡಕ್ಕೆ ಬಿಟ್ಟಿದ್ದಿಲ್ಲ ಈಗ ಪ್ರತಿಯೊಂದನ್ನು ಕೂಡ ಹಳೆ ಎಲ್ಲವೂ ಕೂಡ ವಿಡಿಯೋಗಳನ್ನು ಕಲೆಕ್ಟ್ ಮಾಡಿ ಹನ್ನೊಂದು ವರ್ಷದ ಹಿಂದಿರುವಂತಹ ವಿಡಿಯೋಗಳನ್ನು ಕಲೆಕ್ಟ್ ಮಾಡಿ ನಾವು ಪ್ಲೇ ಮಾಡ್ತಾ ಇದ್ದೀವಿ ಎಲ್ಲೂ ಕೂಡ ಇದು ಟೆಲಿಕಾಸ್ಟ್ ಆಗಿಲ್ಲ ಅದು ಚಿನ್ನವರನ ಎದುಕೊಂಡು ಹೋಗ್ಲಿಲ್ಲ ಹಣ ಅದಕ್ಕಾಗಿ ಮಾಡಿದ್ದಲ್ಲ ವಿಷಯಕ್ಕೆ ಮಾಡಿದ್ದು ಬಿಟ್ಟು ಹೋಗ್ಬೇಕಂತ ತುಂಬಾ ಸಲ ಹೇಳಿದ್ರು ಅವ್ರು ಹೋಗ್ಲಿಲ್ಲ ನಾನು ಹೋಗ್ರಲ್ಲ ಅಂತ ಹೇಳಿದ್ರು ತೀರೋಗಂಚನೆ ಮುಂದಿನ ದಿವಸ ಬಂದು ಹೇಳಿದ್ರಂತೆ ಹೋಗ್ಬೇಕಂತ ಇವರು ಹೋಗ್ರಿ ಅಂತ ಹೇಳಿದ್ರಂತೆ ಹಾಗೆ ಅವತ್ತೆ ರಾತ್ರಿ ಇದು ಮಾಡಿದ್ದಾರೆ ಕೊಂದಿದ್ದಾರೆ ಅಲ್ಲಿ ಒಂದು ನೂರ ನೂರ ಐವತ್ತು ವರ್ಷದಿಂದ ಇದ್ದಾರೆ ಅವರ ಅವರ ತಾಯಿ ತಂದೆ ಅವ್ರದ್ದು ತಂದೆ ತಾಯಿ ಎಲ್ಲ ಅಲ್ಲೇ ಕೆಲಸ ಮಾಡಿಕೊಂಡಿದ್ದು ಆನೆಗೆ ರೊಟ್ಟಿ ಎಲ್ಲ ಮಾಡಿಕೊಂಡಿದ್ದು ಇವರು ಆನೆ ಮಾವತಾರಾಗಿದ್ರು ಇವರು ತಂದೆ ಸಹ ಆನೆ ಮಾವತಾರಾಗಿದ್ರು ಆಸ್ತಿ ಸಲುವಾಗಿ ಜಗಳ ಆಗಿದೆ ಹಿಂದಿನ ದಿನಾನೇ ಹರ್ಷೇಂದ್ರ ಅವರು ಬಂದು ಜಗಳ ಮಾಡಿದ್ರು ಬಿಟ್ಟು ಹೋಗೋಕೆ ಹೆದರಿಕೆ ಹಾಕಿದ್ರು ಅಂತ ಅದ್ರಲ್ಲಿ ಹೇಳ್ತಾಳವಳು ಮಾವುತನ ಮಗನೂ ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಮೊನ್ನೆ ಜಿ ಪಿ ಸಾಹೇಬ್ರ ಹತ್ರ ಹೋದಾಗೂ ಕೂಡ ಮಾವುತನ ಮಗ ಸ್ಪಷ್ಟವಾಗಿ ಹೇಳಿದ್ದಾನೆ ರಾಜೇಂದ್ರ ರೈ ಮೇಲೆ ಸಂಶಯ ಇದೆ ಅಂತೇಳಿ ಆದರೂ ಕೂಡ ಯಾವುದೇ ತನಿಖೆ ಮಾಡ್ತಾ ಇಲ್ಲ ಅಂದ್ರೆ ಇಲ್ಲಿ ನೋಡಿ ಸಿ ಬಿ ಐ ಅವ್ರೀಗ ಮಾನ್ಯ ಸಿ ಬಿ ಐ ಸಂಸ್ಥೆ ಸಂತೋಷ್ ರಾವ್ ಮೇಲೆ ಅಪೀಲ್ ಹೋಗ್ತಾ ಇದೆ ಅವನೇ ಮಾಡಿದಾನ ಅಂತೇಳಿ ಇಷ್ಟೊಂದು ಹುಳುಕಿಟ್ಕೊಂಡು ಇಷ್ಟೊಂದು ಕೊಳಕಿಟ್ಕೊಂಡು ಇಷ್ಟೊಂದು ಲೋಪದೋಷ ಇಟ್ಕೊಂಡು ಯಾರನ್ನ ನೀವು ಸೌಜನ್ಯ ಕೇಸ್ನಲ್ಲಿ ಹೇಳ್ತೀರಿ ಅವನನ್ನೇ ಮಾವತನ ಕೇಸ್ನಲ್ಲಿ ಕೂಡ ಮಾಡಿಬಿಟ್ಟಿದ್ದಾರೆ ಅದರಲ್ಲಿನೂ ಕೂಡ ಯಾವುದೇ ಎವಿಡೆನ್ಸ್ ಸಿಕ್ಕಿಲ್ಲ ಈಗ ಮತ್ತೆ ಅವನ ಮೇಲೇನೆ ಹೋಗ್ಬೇಕು ಅಂತ ಮಾಡ್ತಾ ಇದ್ದಾರೆ ಇದರ ಹಿಂದೆ ಯಾರ ಕೈವಾಡ ಇದೆ ಅದು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ಸಾರ್ವಜನಿಕರ ಪರವಾಗಿ ಜನಗಳಿಗೆ ಪೊಲೀಸ್ ಇಲಾಖೆ ಮೇಲೆ ಒಂದು ವಿಶ್ವಾಸ ಇದೆ ಈಗ ದರ್ಶನ್ ಪ್ರಕರಣ ತಗೊಳ್ಳಿ ಪ್ರಜ್ವಲ್ ಪ್ರಕರಣ ತಗೊಳ್ಳಿ ದರ್ಶನ್ ಪ್ರಕರಣ ತುಂಬಾ ಎಕ್ಸಲೆಂಟ್ ಆಗಿ ಮಾಡ್ತಾ ಇದ್ದಾರೆ ಈಗ ಯಾರನ್ನಾದ್ರೂ ಒಬ್ಬರನ್ನ ನೀವು ಕೇಳ್ಬೋದು ಸೌಜನ್ಯ ಪ್ರಕರಣದಲ್ಲಿ ಅವನು ಇದ್ರೆ ಇವ್ನ ಇದರಲ್ಲಿ ಯಾಕೆ ತೊಳಾಕ್ ಬರೋದಿಲ್ವಾ ಅಂತ ಹೇಳಿ ತೊಗೊಳ್ಳಕ್ ಬರಲ್ಲ ಸುಖ ಸುಮ್ಮನೆ ಯಾರನ್ನೋ ಒಬ್ಬನೋ ಹೋಗೋನೋ ಬರೋನೋ ತಗೊಂಡು ಬ್ಲಡ್ ಸ್ಯಾಂಪಲ್ ತಗೊಂಡು ಅಕ್ಯೂಸ್ ಮಾಡಕ್ ಆಗಲ್ಲ ಯಾವುದೇ ಗಂಭೀರವಾದಂತಹ ಕೊಲೆ ಪ್ರಕರಣದಲ್ಲಿ ಪ್ರೈಮಾಫೇಸು ಏನಾದರೂ ಎವಿಡೆನ್ಸ್ ಇರಬೇಕು ಸೌಜನ್ಯ ಕೇಸ್ನಲ್ಲಿ ಇವರೇ ಹೇಳ್ತಾರೆ ಮತ್ತೆ ಇವರ ಮೇಲಿನ ಹಂತದ ಸಿಐಡಿ ಡಿ ಹೇಳ್ತದೆ ಸಿಬಿಐ ಹೇಳ್ತದೆ ಸಂತೋಷ್ ರಾವ್ ಅತ್ಯಾಚ ಕಿಡ್ನ್ಯಾಪ್ ಆಗಿದ್ದ ಬೆಳಗ್ಗೆನೆ ಬಂದಿದ್ದ ಅಂತ ಇದೇ ಅಧಿಕಾರಿನೇ ಹೇಳ್ತಾರೆ ಮಾವುತನ ಕೇಸ್ನಲ್ಲಿ ಹೇಳ್ತಾರೆ ಸಂತೋಷ್ ರಾವ್ ಇಪ್ಪತ್ತೊಂದು ದಿನದ ಹಿಂದೆ ಧರ್ಮಸ್ಥಳದಲ್ಲಿ ಇದ್ದ ಅವಾಗಿನ ತರ ಇದ್ದ ಅಂತ ಸೇಮ್ ಐ ಓ ಯೋಗೀಶ್ ಹೇಳ್ತಾರೆ ಅಂದ್ರೆ ಸಂತೋಷ್ ರಾವ್ ಒಬ್ಬ ಅಮಾಯಕನನ್ನ ಬಲಿಪಶು ಮಾಡಿ ಎರಡೂ ಪ್ರಕರಣದಲ್ಲಿ ಇದ್ದಂತಹ ನೈಜ ಅಪರಾಧಿಗಳನ್ನ ರಕ್ಷಣೆ ಮಾಡೋದಕ್ಕೆ ಇದೊಂದು ಕುತಂತ್ರ ಮಾಡಿದ್ದಾರೆ ಅಂತೇಳಿ ಬಹಳ ಸ್ಪಷ್ಟವಾಗಿ ಈ ಸಿ ವರದಿಯಲ್ಲಿ ಎದ್ದು ಕಾಣ್ತಾ ಇದೆ ಈ ಸಿ ವರದಿಯನ್ನ ಇಟ್ ಇಸ್ ಅ ಸರ್ಟಿಫೈಡ್ ಕಾಪಿ ನ್ಯಾಯಾಲಯದಿಂದ ತೆಗೆದುಕೊಂಡಿದ್ದೇವೆ ಎಲ್ಲೆಂತ ಯಾರದೋ ಕಡೆ ಕೇಳಿ ಗೌಪ್ಯವಾಗಿ ನಾವು ತಗೊಂಡಿಲ್ಲ ಮತ್ತು ಆ ನಾರಾಯಣ ಮಾವುತನ ಮಕ್ಕಳೇ ಅಪ್ಲಿಕೇಶನ್ ಹಾಕಿ ತೆಗೆದುಕೊಂಡು ಬಂದಂತಹ ಸಿ ವರದಿ ನ್ಯಾಯಾಲಯದಿಂದ ಅಡ್ವೊಕೇಟ್ ಮುಖಾಂತರ ತೆಗೆದುಕೊಂಡು ಬಂದಂತಹ ವರದಿ ಇದು ಇನ್ನೂ ಕೂಡ ಈ ಪ್ರಕರಣದ ಬಗ್ಗೆ ಸಾಕಷ್ಟು ಮಾಹಿತಿ ಮತ್ತು ದಾಖಲೆಗಳಿದೆ ಆದರೆ ಆ್ಯಸ್ ಆಸ್ ಇಟ್ ಈಸ್ ನಾವು ಹೇಳ್ತಾ ಇಲ್ಲ ಇದನ್ನ ನಾವು ಏನು ಹೇಳ್ತಾ ಇದ್ದೀವಿ ಮಾನ್ಯ ನ್ಯಾಯಾಲಯ ಕನ್ಸಿಡರ್ ಮಾಡಿದ ಮೇಲೇನೆ ಆ ಪತ್ರಿಕಾಗೋಷ್ಠಿ ಕರೆದು ನಾವು ಹೇಳಿದ್ದು ಅದು ನ್ಯಾಯಾಲಯದ ಗಮನಕ್ಕೆ ತರದೆ ನಾನು ಯಾವುದು ಕೂಡ ಹೇಳ್ತಾ ಇಲ್ಲ ಇಲ್ಲ ತಂದ್ರೆ ಪ್ರತಿಕೂಲ ಪರಿಣಾಮ ಆಗುತ್ತೆ ಅಂತ ಹೇಳಿ ಆಲ್ರೆಡಿ ಕೋರ್ಟಿಗೆ ಸಬ್ಮಿಟ್ ಮಾಡಿ ಆಗಿದೆ ಆದಮೇಲೆ ನಮ್ಮ ಅಡ್ವೊಕೇಟ್ ಮಾಡ್ಬೋದು ಅಂತ ಹೇಳಿದ ಮೇಲೇ ಪತ್ರಿಕಾಗೋಷ್ಠಿ ಮುಖಾಂತರ ಈ ದಾಖಲೆಗಳನ್ನು ಬಹಿರಂಗ ಮಾಡ್ತಾ ಇದ್ದೀವಿ ಇನ್ನೂ ಕೂಡ ಸಾಕಷ್ಟು ಇದೆ ನೀವು ಒಂದು ಇಡೀ ರಾಜ್ಯ ನೋಡಿದೆ ಪ್ರಜ್ವಲ್ ರೇವಣ್ಣ ಪ್ರಕರಣ ನೋಡ್ತು ಆನಂತರ ದರ್ಶನನ ಪ್ರಕರಣ ನೋಡ್ತು ಇವು ಯಾವೂ ಅಲ್ಲ ಇಲ್ಲಿ ಆದ ಹತ್ಯಾಕಾಂಡದ ಎದುರಿಗೆ ಧರ್ಮಸ್ಥಳದಲ್ಲಿ ನಡೆದಂಥ ಹತ್ಯಾಕಾಂಡದ ಎದುರುಗಡೆ ದರ್ಶನ್ ಕೇಸು ಪ್ರಜ್ವಲ್ ಕೇಸ್ ಏನೂ ಅಲ್ಲ ನಮ್ಮ ಹತ್ರ ಎಲ್ಲ ಮಾಹಿತಿಗಳು ಕೂಡ ನಮ್ಮ ಹತ್ರ ಇದೆ ಕೋರ್ಟ್ ನಂಬುವಂತಹ ಮಾಹಿತಿಗಳು ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ ನಂಬುವಂತಹ ಮಾಹಿತಿಗಳು ನಮ್ಮ ಹತ್ರ ಇದೆ ಇಡೀ ದೇಶ ಎಲ್ಲ ಜಗತ್ತು ಬೆಚ್ಚಿ ಬೀಳ್ತದೆ ಈ ಸಾವಿರಾರು ಹೆಣ್ಣು ಮಕ್ಕಳ ಹತ್ಯಾಕಾಂಡದ ಸಂಪೂರ್ಣ ಮಾಹಿತಿ ನಮ್ಮ ಹತ್ರ ಇದೆ ಸಮಯ ಬಂದಾಗ ನಾವು ಕಾನೂನು ರೀತಿಯಲ್ಲಿನೇ ಕಾನೂನಿನ ಸುಪರ್ಧಿಯಲ್ಲಿನೇ ಆ ಒಂದು ಕೆಲಸವನ್ನು ನಾವು ಮಾಡ್ತೀವಿ ತಮ್ಮೆಲ್ಲರ ಸಹಕಾರ ಇರಲಿ ಧನ್ಯವಾದಗಳು